ಅದೇನನ್ರಿ, ಒಂದೊಂದ್ಸಲ ನಾನು ಲೆಕ್ಕ ಹಾಕ್ತೇನೆ. ನನ್ನ ಮಕ್ಕಳಂತ ಸಸ್ಯಾರ್ ಸಿಗ್ಬೇಕಾದ್ರೆ ಅದೆಷ್ಟು ಪುಣ್ಯ ಮಾಡಿರ್ಬೇಕು ನೀವು ಲೆಕ್ಕ ಹಾಕ್ರಿ. ಅಲ್ಲ, ಎಷ್ಟು ರುಚಿ ಅಡಿಗೆ ಮಾಡ್ಯಾರ ನೋಡ್ರಿ. ಆ ಲೆಕ್ಕ ಹಾಕ್ರಿ, ನಿಮ್ಮ ಬಾಯಿ ಎಷ್ಟು ಪುಣ್ಯ ಮಾಡಿರ್ಬೇಕು. ಹುಡುಗರು ಶಾಣೆ ಅದಾವ್ರಿ, ಏನನ್ರಿ. ಹಾ ಪಾಪ ಶಾಣೆ ಅದಾವ್ ನನ್ನ ಮಕ್ಳು ಎರಡು. ಆಕಿ ನನ್ನ ಮಗಳಲ್ಲ ಅನ್ನೋದಂತ ಏನಿಲ್ರಿಪ್ಪ, ಅದು ನನ್ನ ಮಗಳಿದ್ದಂಗ. ನೋಡಿದ್ರ ಎಷ್ಟು ಎಷ್ಟು ಇಡ್ಲಿ ತಿಂದ್ರೆ ಸಮಾಧಾನ ಆಗೋಲ್ಲ ಲೆಕ್ಕ ಹಾಕ್ರಿ, ಯಾರು ತಿಂದಿರ್ಬೇಕಂತೇಳಿ. ಆ ಅಲ್ಲ, ನೀವೇನ ನಾಷ್ಟನ ಜಾಸ್ತಿ ಮಾಡುವಲ್ರಪ್ಪ, ನನಗರ ಬಾಯಾಗಿಟ್ರೆ ಕರ್ಗಾಕತ್ತಾವ, ಮಲ್ಲಿಗೆ ಹೂ ಆದಂಗ ಆಗ್ಯಾವ ಇಡ್ಲಿ. ಆ, ತಿನ್ರಿ ತಿನ್ರಿ. ಏ ಈಕಿನ ಹೊಸ ಇಡ್ಲಿ ತೊಂಬ ಇಲ್ಲೇ ಹಿಡಿಯವ, ಇನ್ನೆರಡು ಇಡ್ಲಿ ಇಡಿ. ಅಯ್ಯೋ ಬ್ಯಾಡವ, ಸಾಕು ಸಾಕು ನನಗೆ. ಯಾ ನೀ ಹಿಂಗ ಊಟಕ್ಕೆ ಒಲ್ ಒಲ್ ಅಂದಂದ ಸೊರಗ್ ಸಾರಿಕಾಯಿಗೆ ನೋಡು, ತಿನ್ನು ಹೊಡ್ತುಂಬ ತಿನ್ನ, ಇಡಿ ಇಲ್ಲೇ ಸರ್ಕೋ. ಬ್ಯಾಡ ಯವ್ವ ಬ್ಯಾಡ, ನಂಗೆ ಸಾಕು. ತೋ ತೆಗಿಯವ ತಗ. ಅಲ್ಲ, ನಿಮ್ಮ ಅತ್ತಿಕಿಂತ ಹೆಚ್ಚಿಗೆ ನಾನು ತಿನ್ನತನ್ ಲೆಕ್ಕ ಹಾಕಿ ಎಷ್ಟು ಇಡ್ಲಿ ತಿಂದಿರ್ಬೇಕಂತೇಳಿ. ತೆಗಿಯವ ಬ್ಯಾಡ ತೆಗಿ. ಅವ ತೋ ತಿನ್ನವ, ಅತ್ತಿಯರ್ ಹಾಕಿಸ್ಕೋತಾರ ಅವರು. ನೋಡಲ್ ತಾಟ್ನ್ಯಾಗ ಇಡ್ಲಿನೇ ಇಲ್ಲ. ಹಿಡಿ ಇನ್ನೊಂದ್ ಎರಡು ಇಡಿ. ಅಲ್ಲ, ನನ್ನ ತಾಟ್ನ್ಯಾಗ ಒಂದೇ ಒಂದು ಇಡ್ಲಿ, ಒಂದೇ ಒಂದು ಇಡ್ಲಿ ಐತಿ, ಇನ್ನೊಂದು ಇಡ್ಲಿ ತಗೋರಿ ಅತ್ತಿ ಅನ್ನೋಳ್ಳ. ಅವ್ರವ್ಗ ಇಡ್ಲಿನೇ ಇಲ್ಲಂತೆ. ಗಂಗಳದಾಗ ಇನ್ನೊಂದು ಇಡ್ಲಿ ಇಡಾಕ್ ಜಾಗ ಇಲ್ಲ ಅಲ್ಲಿ, ಮತ್ತೊಂದು ಇಡ್ಲಿ ಇಡಾಕ್ ಹೊಂಟಾಳಲ್ಲಿ. ಅಯ್ಯೋ ಬ್ಯಾಡವ ಸಾಕು, ಅಯ್ಯೋ ಸಾಕ್ ಬಿಡ, ಎಷ್ಟು ಹೇಳಿದ್ರು ಕೇಳಂಗಲ್ಲವ ನೀನು ಲೆಕ್ಕ ಹಾಕತ್ತಾಗ. ಎಷ್ಟು ಜೀವದ ತೆಗಿಯತ್ತಾಗ. ಅಲ್ಲ ಏ ಚಂಪಾ, ಅವ್ರ ಪಾಪ ಲೆಕ್ಕ ಹಾಕು ಅಂತ ಮೆಲ್ಲ ತಿನ್ನಕತ್ತಾರ, ನೀವು ಒಬ್ಬೇಕತ್ತಾಗ. ತಾಟ್ನ್ಯಾಗ ಇನ್ನೊಂದು ಇಡ್ಲಿ ಇಡಾಕರ ಜಾಗ ಐತನ್ಲೆ? ಏ ಬಾಯ್ತಾಗ ತಿಂತಾರ ಪಾಪ, ಕೇಳ್ತಾರ ಅವ್ರು, ಹಂಗೆಲ್ಲ ಸಂಕೋಚ ಪಟ್ಕೋತಾರನ. ಅದು ಮಗಳ ಮನ್ಯಾಗ ನೀವೊಂದತ್ತಾಗ ಸರ್ಕೋ ಅಷ್ಟು ಸಾಕು ಸಾಕು ಅಂತ ಅದಾರ ಅಂದ್ರೆ ಲೆಕ್ಕ ಹಾಕ್ ನೀನು ಎಷ್ಟು ಇಡ್ಲಿ ತಿಂದಿರ್ಬೋದು ಅವ್ರು ಹೊಟ್ಟೆ ತುಂಬು ಅಷ್ಟು. ಸರ್ಕೋ ಬಾಯ್ತಾಗ ನಡಿ. ಅದು ಅದೇನ ಅಂತಾರಲ್ರಿ ಅತ್ತಿಯಾರ, ಅದು ನಮ್ಮವ್ಗೆ ಸಂಕೋಚ ಭಾಳ ರೀ ಅತ್ತಿಯಾರ. ತಿನ್ನಾಕ ಉಣ್ಣಾಕ ಭಾಳ ನಾಚ್ಕೋತಾಳ, ಕೇಳಾಕಂತ್ರು ನಾಚ್ಕೊಂತಾಳ ಅಂದಳತಿ. ಹಂಗಾಗಿ ತಿನ್ಬೆ ತಿನ್ಬೆ ಅಂತೇಳಿ ಬಲವಂತ ಮಾಡತ್ತಿದ್ದೆ ಅಷ್ಟೆ. ಅದಕ್ಕೆ ಮತ್ತೆ ಸುಮ್ಮನೆ ನಾಚ್ಕೊಂಡು ಬಿಟ್ಲಂದ್ರೆ ಪಾಪ ಅದಕ್ಕೆ ಅಲ್ಲಿ ಇಲ್ಲೇನ ನಾನೇನೋ ಜುಲಿನ್ ಮಾಡಿ ನೀಡಾತೀನಿ, ಅಲ್ಲಿ ಯಾರು ಜುಲಿನ್ ಮಾಡಿ ನೀಡ್ಬೇಕು ಪಾಪ ನಮ್ಮ ಅವ್ಗ. ಅದಕ್ಕೆ ಉಣ್ಬೆ ಉಣ್ಬೆ ಅಂತ ಇದ್ದೆ. ಅಲ್ಲಿ ಯಾಕೆ ಜುಲಿ ಮಾಡ್ಬೇಕು ನಿಮ್ಮ ಅವ್ಗ? ಆ ಏ ಕುಂತ್ ಬಿಟ್ಟಕ್ ಮ್ಯಾಗ ಮೂರ್ ಗಂಗಳ ಮುಗಿಸ್ ಕೈ ಬಿಡ್ತಾರ ಕಾಣ್ತತಿ ಅಲ್ಲ ರೀ ಬೀಗ್ರ? ಓ ಲೆಕ್ಕ ಹಾಕ್ರಿ, ನಮ್ಮ ಮನ್ಯಾಗ ಯಾರು ಹಿಡಿಬೇಕ್ರಿ ನನ್ನ ಕೈ ಬೈ ಯಾವ್ದಿಲ್ರಿ, ಮಾಡಿದ್ದ ಬಂತು ತಿಂದಿದ್ದ ಬಂತು. ಈಕೆ ಹಂಗ ಅಂತಾಳ, ತಾಯಿ ಮೇಲೆ ಪ್ರೀತಿ ಜಾಸ್ತಿ ಅಲ್ಲ, ಅದಕ್ಕೆ ಸರ್ಗಿ ಸರ್ಗಿ ಅಂತಾಳ. ಅಯ್ಯೋ ದೇವ್ರೆ, ಲೆಕ್ಕ ಹಾಕ್ರಿ, ನನಗೇನ ಇರ್ತೈತಿಲ್ಲೇ ಸರ್ಗಕ್ಕೆ ಹೌದಿಲ್ರಿ. ಆ ಅಯ್ಯೋ ದೇವ್ರೆ. ನಿಮ್ಮ ಮಾವಗ ಬಂದ್ರಂದ್ರ ನಷ್ಟ ಹಾಕಿ ಕೊಡು ಏನ? ಹ್ಞೂ ರೀ ಅತ್ತಿಯಾರ, ಹಾಕಿ ಕೊಡ್ತೇನೆ. ಅಯ್ಯೋ ನಾ ಇದನ್ನ ಲೆಕ್ಕ ಹಾಕ್ಲಿಲ್ಲ ನೋಡ್ರಿ. ಅಣ್ಣ ನಿನ್ನ ನಾಷ್ಟ ಮಾಡಿಲ್ಲನ್ರಿ? ಇಲ್ರಿ, ಏನ ನಾಷ್ಟ ಮಾಡಿಲ್ಲ, ಅದೇನೋ ಕೆಲಸ ಅಂತ ಹೊರಗೆ ಹೋಗಿದ್ರೆ ಈಗ ಬರೋ ಹೊತ್ತು ಆತಿಗೆ ಬಂದ್ರಂದ್ರ ನಾಷ್ಟ ಮಾಡ್ತಾರ ಈಗ. ಅಯ್ಯಯ್ಯೋ, ಅವ್ರು ತಿನ್ನೋಕ್ಕಿಂತ ಮುಂಚೆ ನಾವು ತಿನ್ನತ್ತೀವಿ, ಅದೇನು ಲೆಕ್ಕ ಹಾಕ್ತಾರ ಏನೋ. ನಾವು ತಿಂದ್ಬಿಟ್ಟಿಂದ ಇಡ್ಲಿ ಬಂದು ಅವ್ರು ಯಾಕೆ ಲೆಕ್ಕ ಹಾಕ್ತಾರ್ರಿ? ಹೊಟ್ಟೆಗೆ ಹೋಗಿರ್ತಾವ, ಹೊಟ್ಟೆ ಕೈ ಹಾಕಿ ಎಣ್ಸಕತ್ತೇನ್ರಿ? ನೀವು ಅದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ, ತಿನ್ರಿ.
ಅದಲ್ರಿ ಥೋ ನೀವಂತರೂ ಅತ್ತಾಗ ಲೆಕ್ಕ ಹಾಕಂದ್ರೆ ಇಡ್ಲಿ ಲೆಕ್ಕ ಹಾಕಂತಾರ್ತಲ್ರಿ. ನೋಡು, ನಾವು ಮನಿ ಗಣಮಾಗ ಬಂದು ತಿನ್ನೋಕ್ಕಿಂತ ಮುಂಚೆ ತಿಂತಾದಾರ ಅಂತ ಲೆಕ್ಕ ಹಾಕ್ತಾರ ಏನಪ್ಪ. ನಿಮ್ ಕೈ ಮುಗಿತೇನೆ, ಲೆಕ್ಕ ಹಾಕು ಲೆಕ್ಕ ಹಾಕು ಅನ್ನೋದು ಒಂಚೂರು ಬಿಡ್ರಿ, ನಮ್ಗೊಂಥರ ಕುತ್ತಿಗೆ ಇಟ್ಕೊಂಡಾಗ ಹಾಕತೈತಿಲ್ಲ. ಈಗ ಅದೆಲ್ಲ ಯಾರು ಏನು ಅನ್ಕೊಳಂಗಿಲ್ಲ, ನೀವು ತಿನ್ರಿ ಈಗ. ಅಯ್ಯೋ ಪಾಪ, ನೀವೇನು ಅನ್ಕೊಂಡ್ರೆ ಏನತ್ತೋ, ನಾನು ಲೆಕ್ಕನೇ ಹಾಕ್ಲಿಲ್ಲ ತಗ. ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ಆಮೇಲೆ ಬೀಗ್ತಿ ಇಷ್ಟಕೊಂಡ ತಲೆ ಹಿಡ್ಸಿದ್ಲು ಅಂತೇಳಿ ಹಂಗೆ ಲೆಕ್ಕ ಹಾಕ್ಬೇಡ್ರಿ. ಮತ್ತೆ ಒಂಚೂರು ಮಾತಾಡೋದೊಂದು ಅನುಭೋಗ, ಅದೊಂದು ರೂಢಿ, ಹಂಗಾಗಿ ಹಿಂಗೆ ಬರ್ತೈತಿ. ಹಾಂ, ಮತ್ತು ನೀವು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಲ್ಲ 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 ತಗೋರಿ, ಇಲ್ಲ ನೀವು ತಿನ್ರಿ, ಫಸ್ಟ್ ತಿನ್ರಿ ನೀವು. ಸ್ವಲ್ಪ ಸಮಯದ ನಂತರ. ಅಯ್ಯಪ್ಪ, ಭರ್ಪೂರ ಆತ್ ನೋಡ್ರಿಪ್ಪ. ಇನ್ನೇನು ಚೇಂಜ್ ಮಟ್ಟ ಮಿಸ್ಕಲ್ ಇದು ಹೊಟ್ಟೆ. ಆ ನಮ್ನಿ ಆತು, ಮಧ್ಯಾಹ್ನ ಊಟನ ಬೇಡ. ಹಾಂ ಅಲ್ಲ, ಅಯ್ಯಪ್ಪ ಹೊಟ್ಟೆ ಮಿಸ್ಸುಗೋಲ್ತ್ ನೋಡ್ರಿ ಲೆಕ್ಕ ಹಾಕ್ರಿ, ಅದು ಎಷ್ಟು ಇಡ್ಲಿ ತಿಂದಿರ್ಬೇಕು. ಅಯ್ಯಪ್ಪ. ಅಲ್ಲ, ನೀವು ತಿಂದಿರಿ ಇಡ್ಲಿ, ನಾನು ಯಾಕೆ ಲೆಕ್ಕ ಹಾಕ್ಲಿ ರೀ? ನಿಮ್ಮ ಹೊಟ್ಟೆಡ್ದಷ್ಟು ನೀವು ತಿಂದಿರಿ, ನಾನು ಹೊಟ್ಟೆಡ್ದಷ್ಟು ನಾ ತಿಂದನಪ್ಪ. ಅದ್ರಾಗ ಏನೈತ್ ಬಿಡ್ರಿ, ಏನು ದೊಡ್ಡಿಸ್ತಾನ. ಅತ್ತೇರ ಕತ್ರಿನ ಯಾರು ಒಬ್ಬಕ್ಕೆ ಬಂದೆ? ಹ್ಞೂ, ಒಬ್ಬಕ್ಕೆ ಬಂದೆ. ಅಯ್ಯೋ ದೇವ್ರಿ, ಅಲ್ಲವಾ ಬೆಂಗಳೂರಾಗದಿ ಅಂತ ಸುದ್ದಿ ಇತ್ತು, ನೀ ಅಲ್ಲಿಂದ ಇಲ್ಲಿಗೆ ಒಬ್ಬಕ್ಕೆ ಬಂದೆ? ಜನ ಏನನ್ಬೇಕು ಲೆಕ್ಕ ಹಾಕ ಹುಡುಗಿ ನೀವು ಒಟ್ಟು. ಇವ್ರೊಬ್ರ ತಗ ತಡ್ರಿ, ಆಮೇಲೆ ಲೆಕ್ಕ ಹಾಕುವಂತ್ರಿ ತಡ್ರಿ ಒಟ್ಟು. ಯಾಕವ ಏನಾತ? ಆ ಇದು ಅಯ್ಯೋ ತೀರಾ ಹೆದರ್ಕೋಬೇಡ್ರಿ. ಇದೇನಾಗೈತೆ ಗೊತ್ತಾ, ಒಬ್ರು ಆಫೀಸ್ನಾಗ ಅವ್ರ ಆಫೀಸ್ನಾಗ ಅವ್ರು ಯಾರೋ ಸೋಮಶೇಖರ್ ಅಂತ ಯಾರೋ ಅದಾರಂತೆ, ಅವರು ಹೋಗ್ಬೇಕಾಗಿತ್ತಂತೆ ಇದಕ್ಕೆ ಡೆಲ್ಲಿ ಮೀಟಿಂಗಿಗೆ. ಅವ್ರ ಮನೆಗೆ ಯಾರಿಗೆ ಹುಷಾರಿಲ್ಲ ಅಂತೇಳಿ ಅವ್ರು ಹೋಗಕ್ಕೆ ಹಾಗಂಗೆ ಆಗಂಗಿಲ್ರಿ, ಈ ಟೈಮ್ನಾಗ ನಾನು ಊರು ಬಿಟ್ಟು ಹೋಗಕ್ಕಾಗಂಗಿಲ್ಲ ಅಂತೇಳಿ ಅವ್ರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ. ಅವಾಗ ಈಗ ಮತ್ತೆ ಅವ್ರು ಯಾ ಆಫೀಸರ್, ದೊಡ್ಡ ಆಫೀಸರ್ ಯಾರನ್ನ ಬೇರೆದವ್ರು ಹಾಕ್ತಾರೆ, ಅವ್ರು ಹೋಗಕ್ಕೆ ಬೇಕು. ಅವಾಗ ಏನು ಒಲ್ಲೆ ನಾನು ಹೋಗಲ್ಲ ಅಂತ ಅನ್ನಕ್ಕೆ ಆಗಂಗಿಲ್ಲಲ್ರಿ ಅತ್ಯಾರ. ಹಂಗಾಗಿ ಏನಾತಂತ ಕಡೆಗೆ ಇವ್ರು ಹೋಗುದಾತ. ಅದು ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಎಂಟು ದಿನ ಹೋಗ್ಬೇಕಂತೆ. ಎಂಟು ದಿನ ಹೋಗ್ಬೇಕಲ್ಲ, ಆ ಎಂಟು ಹತ್ತು ದಿನನೂ ಆಗ್ಬೋದು, ಹೇಳಕ್ಕಾಗಲ್ಲ. ಅಲ್ಲಿ ಮಟ್ಟ ನೀನು ಒಬ್ಬಾಕೆ ಇರ್ತೀಯಾ, ಬೇಡ. ಅದಕ್ಕೆ ಬೇಡ ಅಂದಿದ್ದಕ್ಕೆ ಅವ್ರು ಏನಂದ್ರು, ನಾವು ಒಬ್ಬಾಕೆ ಇರಕ್ಕೆ ಹೆದರ್ಕ್ ಬರ್ತದಪ್ಪ ನನಗೆ, ಹಂಗಾರೆ ನೀವೇನು ಮಾಡ್ಬಿಡ್ರಿ, ನಂಗೆ ಬಸ್ ಹತ್ತಿಸ್ರಿ, ನಾವು ಊರಿಗೆ ಹೋಗ್ತೀನಿ ಸ್ವಲ್ಪ ದಿನ, ನೀವು ಬರೋ ಮಟ್ಟ ಒಂದು ಹತ್ತು ದಿನ ನಾನು ಅಲ್ಲೇ ಅತ್ತೆಯರ ಕಡೆ ಇರ್ತೇನೆ, ನೀವು ಬಂದ್ಮೇಲೆ ಹೇಳ್ರಿ ವಾಪಸ್ ಬರ್ತೇನೆ ಅಂತ ಹೇಳಿ ಇಲ್ಲೇ ಬಂದೆ. ಹೌದಾ? ಅಯ್ಯಪ್ಪ, ನಾನು ಏನು ಜಗಳ ಗಿಗಳ ಮಾಡ್ಕೊಂಡ್ರೆ ಏನ ಅಂತೇಳಿ ನಮ್ಮನೆ ಆತವ. ಯಾ ಜಗಳಿಲ್ಲ ಏನಿಲ್ರಿ ಅತ್ತಿಯರ. ಇವ್ರು ನಂಗೆ ಕಳ್ಸೋತ್ತಿಗೆ ಎಷ್ಟು ಬೇಜಾರು ಮಾಡ್ಕೊಂಡ್ರೆ, ಅಯ್ಯೋ ಇರ್ತಿದ್ದಿ, ನಂದು ಹಿಂಗೆ ಒಂದು ಅರ್ಜೆಂಟ್ ಹೋಗೋದು ಬರಲಿಲ್ಲ ಅಂದ್ರೆ ಇರ್ತಿದ್ದೆಲ್ಲ, ಆಯ್ತು ಬಿಡು, ನಿಂಗೆ ಒಬ್ಬಾಕಿಗೆ ಹೆದ್ರಿಕ್ ಬರ್ತೈತಿ, ಮೊದ್ಲ ಸಿಟಿ ಸರಿ ಇಲ್ಲಿದೆ, ಆಯ್ತು ಹೋ ಬಾ ಅಂತ ಅವಾಗ ಕಳ್ಸಿದ್ರು. ಅಯ್ಯೋ ನಾನೇನು ಲೆಕ್ಕ ಹಾಕಿದೆ ಅಂದ್ರೆ, ಅಯ್ಯೋ ಗಂಡ ಹೆಂಡತಿ ಏನೋ ಗುದ್ದಾಡ್ಕೊಂಡು ಏನ ಹೆಂಡ್ತಿನ ಒಬ್ಬಾಕಿನ ಒಬ್ಬ ಸತ್ಯನ ಅಂತ ಲೆಕ್ಕ ಹಾಕ್ಬಿಟ್ನವ. ಏನು ಅನ್ಕೊಳಕ್ ಹೋಗ್ಬೇಡ, ಏನು ಅಕ್ಕಾರ ಹಿಂಗೆ ಲೆಕ್ಕ ಹಾಕಿದ್ರಲ್ಲ ಅಂತೇಳಿ. ಐ ಕತ್ರಿನ ಬಾ ಒಳಗೆ ನಾಷ್ಟ ಮಾಡ್ಬಾ, ಪಾಪ ಬೆಳಗ್ಗೆ ಬೆಳಗ್ಗೆನ ಬಂದು ಬರವ. ಹ್ಞೂ ಅಕ್ಕ. ಆದ್ರೂ ನೋಡ್ರಿ, ಈಗ ನೋಡ್ರಿ, ಈಗ ನಮ್ಗೆ ಹೇಳಿದ್ಲು ನಮಗೆ ಗೊತ್ತಾತು. ಈಗ ಗೊತ್ತಾಗ್ಲಾರ್ದಂಗೆ ಹೇಳಲೇ ಇಲ್ಲಪ್ಪ ಅಂತಂದ್ರ ಈಗ ಜನ ನೋಡ್ದರಿಗೆ ಏನು ಅನ್ಸತಿ, ಇದೇನು ಹುಡುಗಿ ಒಂದ ಬಂದತ್ತಲ್ಲ ಅಂತ ಲೆಕ್ಕ ಹಾಕಿರ್ತಾರ ಅವ್ರು, ಏನಾತೋ ಏನೋ ಅಂತ ಲೆಕ್ಕ ಹಾಕ್ಬಿಡ್ಬೋದು, ಹೌದಿಲ್ರಿ? ನಾ ಜಗಳ ಆತ ಏನಂತ ಲೆಕ್ಕ ಹಾಕಿರ್ಬೋದು. ಥೋ ಜನ ವಿಚಿತ್ರ ತಿಳ್ಕೊತಾರ ಬಿಡ್ರಿ, ಒಂದ್ ತಿಳ್ಕೊಂಡ್ರೆ ಹದಿನಾರು ತಿಳ್ಕೊತಾರ. ಹೋ ಹೋ ಹಾ, ಏನ್ ತಲೆ ತಿಂತಾರೆ. ಸರಿ, ನೀವು ಒಟ್ಟು ಮಗಳು ಕೊಟ್ಟು ಕಷ್ಟ ಸುಖ ಏನಾರ ಮಾತಾಡ್ರಿ. ಮತ್ತ ಅತ್ತಿ ಮಾತಾಡಕ ಬಿಡ್ಲಿಲ್ಲ ನನ್ನ ನನ್ನ ಮಗಳನ್ನ ಅಂತ ನೀವು ಲೆಕ್ಕ ಹಾಕದ್ ಬೇಡಲ್ಲ.
ಅಯ್ಯೋ ನೀವಂತರೂ ಶಾಂತಕ್ಕರ್ ಭಾರಿ ನಕ್ಲಿಯಪ್ಪ. ನಾ ಹಂಗ್ಯಾಕೆ ಲೆಕ್ಕ ಹಾಕ್ಲಿ ರೀ? ಆಯ್ತು ರೀ, ಆಯ್ತು ಆಯ್ತು. ಅಂದಂಗ ಆರಾಮದೇನವ?
ಏನೋ ಆಗೈತಿ ಇವ್ರಿಬ್ಬರ ನಡಕ. ಈಕೆ ಮಾತಾಡೋದು ಯಾಕೋ ನನಗೆ ಸುಳ್ಳು ಅಂತ ಅನ್ನಿಸ್ತಾ ಐತಿ. ಏನಾಗೈತಿ ಪತ್ತೆ ಹಚ್ತೇನೆ. ಅಲ್ಲ ತಡಿ, ಫೋನ್ ಹಚ್ಚೇ ಬಿಡ್ತೇನೆ. ಈ ಬಾಡನ್ ಹಕ್ಕಿಕತ್ತರ ಏನು ಕೇಳ್ತಾನೆ. ಆಕಿ ಹೇಳಿದ ಕರೇನೋ ಏನು ಸುಳ್ಳು ಇಲ್ಲ, ಇದನ್ನ ಇಷ್ಟಕ್ಕೆ ಬಿಡೋದಿಲ್ಲ ಇದನ್ನ. ಊರ್ ಬಾಡೆ ಏನಾರ ಆಕಿನ ಒಬ್ಬೇಕಿನ ಕಳಿಸಿದ್ದು ಕರೆ ಅಂತ ಆಗ್ಬೇಕು. ಚಪ್ ಚಪ್ಪಲ್ಲೇ ಹೊಡಿತೇನೆ ಅಲ್ಲೇ ಹೋಗಿ, ಮತ್ತೆ ಹಂಗ ಅಲ್ಲ. ಹ್ಮ್ ಏನ್ ಸುಳ್ಗಾಡ್ ನಂಬರ್ ಒಂದು ಸಿಗೋದಿಲ್ಲ ತಗ. ಹಾ, ಏನ್ಕೇನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಹಾಯ್ shantakka. ಅಯ್ಯೋ ದೇವ್ರಿ, ಈ ಬೆಂಡ್ಲಿ ಬಂದ್ಲಲ್ಲ, ಮುಗಿದು ಹೋದ್ಕತಿ. ಈ ನಿಕ್ಕಿಗೆ ಏನಾರ ಸುದ್ದಿ ಗೊತ್ತಾತಂದ್ರೆ ಉದಯವಾಣಿ ಪೇಪರ್ನ್ಯಾಗ ಕೊಡೋದ ಬೇಡ, ವಿಜಯ ಕರ್ನಾಟಕ ಇವ್ರದ್ರಾಗ ಯಾಕೆ ಬೇಕಾತಾಗ. ಆಮೇಲೆ ಹಚ್ತೀನಿ ತಡಿ ಫೋನ್. ಬಾರ ಗಿರ್ಜಿ.
ಮತ್ತೇನೇ shantakka, ಇವತ್ತು ನಿನ್ ಬೀಗ್ತಿ ಬಂದಾಳಲ್ಲ ಊರಿಂತ್ರ, ಆಗಲ್ಲ ನೋಡಿದೆ ಅಲ್ಲೇ ಲೆಕ್ಕ ಹಾಕ್ ಲೆಕ್ಕ ಹಾಕಂತ ಜನ್ಮ ತಿಂದ್ಲ ನಿಂದ?
ಅಯ್ಯೋ ಅದ್ನೇನ್ ಕೇಳ್ತಿರ್ ಬಿಡ್ರಿ ಯವ್ವ, ಆತಾಗ ಏನ್ ಲೆಕ್ಕ ಹಾಕುದು ತೀರಾ ಆ ಪರಿ. ಯವ್ವ ಜಲಮ ತಿನ್ ಜೀರಿಗೆ ಇರ್ಲಿ ಬಿಡ ಆಕೆನ. ಏನ್ ತಲೆ ಹಿಡಿಸ್ತಾಳಂತಿ ಹಂಗ ಅದಂಗ ಇದಂಗ ಮಾತಿ ಒಮ್ಮೆ ಲೆಕ್ಕ ಹಾಕಂತೇಳಿ. ಯವ್ವ ಒಂದ್ ಇಪ್ಪತ್ತೈದು ಇಡ್ಲಿ ತಿಂದ್ರು ಇನ್ನು ಲೆಕ್ಕ ಹಾಕಂತೇಳಿ ಅಂತಾಳವ ಯವ್ವ ತಾಯಿ. ಅಯ್ಯೋ ಮಗಳು ಮಾಡ್ಯಾಳಂತ ಇಡ್ಲಿ ರುಚಿ ಆಗ್ಯಾವಂತ ಹಂಗ ಮೇಲೆ ಮೇಲೆ ಹೊಡೆದ ಹೊಡಿತಾಳ. ಅದ ತಿನ್ಕೋಲಿ ಸಾಲ್ದ ಕೀಕಿ ನಮ್ಮಕ್ಕಿ. ಅಯ್ಯೋ ಯವ್ವ ನೀ ತಿನ್ನೋದೇ ಇಲ್ಲ, ಹಿಂಗ್ ತಿನ್ಲಾರ್ದ ತಿನ್ಲಾರ್ದನ ನೀ ಸರಿ ಸಾರಿ ಕೈಯಾಗಿ ಹೊಡ್ತುಂಬ್ ತಿನ್ಬೆ, ಹಂಗ್ಯಾಕ್ ಮಾಡ್ತಿ, ಹೊಡ್ತುಂಬ್ ತಿನ್ಬೆ, ಹಂಗ್ಯಾಕ್ ಮಾಡ್ತಿ ಅಂತ ಈಕಿ.
ಹ್ಮ್ ಮತ್ತೆ ಆಮೇಲೆ ಏನಾತ?
ಆಗಾಕ ಏನೈತ್ ಬಿಡ ಯವ್ವ ಆತಾಗ. ಕಡೆಗೆ ಎರಡು ತಾಯಿ ಮಗಳಿಗೆ ಮಾತಾಡ್ಕೋವ್ರಿ, ಒಂಚೂರು ನನ್ನ ಫೋನ್ ಹಚ್ಚದೈತಿ ಅಂತ ಬಂದೆ.
ಕತ್ರಿನ ಬಂದ್ಲಲ್ಲ.
ಅಲ್ಲ ನನಗೆ ಇದನ್ನ ಹೇಳ್ರಿ ಬೆಂಡ್ಲಾರ, ನೀವು ನಮ್ಮ ಮನೆಗೆ ಯಾರು ಬರ್ತಾರ ಯಾರು ಹೋಗ್ತಾರ ಅಂತ ನೋಡ್ಕೋತಾನ ಕೂತಿರ್ತೀರಿ, ಏನ್ ನಿಮ್ ಕೆಲಸ ಬಕ್ಷಿ ನೀವು ಮಾಡ್ಕೋತೀರಿ? ತೋ ತೋ shantakka, ನಮ್ದು ಗಂಡುಗಳು ಬೆಳಗ್ಗೆ ದೌಡ್ ಹೋಗ್ಬಿಡ್ತಾರ ಇಬ್ರು. ಹನ್ನೊಂದು ಗಂಟೆ ಆದ್ರೆ ನಮ್ಗೆ ಎಲ್ಲ ಕೆಲಸ ಆಗ್ಬಿಡ್ತಾವ ಮನ್ಯಾನು, ಹುಡುಗರು ಸಾಲಿಗೆ ಹೋಗ್ಬಿಡ್ತಾವ, ಮತ್ತೇನೈತಿ ಹೊರ ಬದುಕು? ಹಾ, ಹಂಗಾಗಿ ಕೂತ್ ಬಿಡ್ತೇವೆ ಆರಾಮ್ ಮಾತಾಡ್ಕೊಂತ ಅಷ್ಟೇ.
ಹೌದು ಹೌದು shantakka, ನಿನಗೂ ಬಾರವಾ ಅಂತೆ, ನೀ ಸ್ವಸ್ಥ ಇರ್ತಾರ ಮನ್ಯಾಗ ಮಾಡಾಕ, ನೀನ್ ನೋಡಿದ್ರ ಬರೋದೇ ಇಲ್ಲ. ಏನ್ ನಾನಿದ್ರೆ ಈ ಮನ್ಯಾಗ ಎಲ್ಲ ನಡೀತೈತೆ ನಂಗೆ, ನೀನ್ ಮಾಡ್ತೀಯವ.
ಮತ್ ನಾನಿಲ್ದ ಏನು ನಡೆಯಂಗಿಲ್ಲಲ್ಲ ಇಲ್ಲಿ. ಹ್ಮ್, ನಾ ಮನಿ ಬೇಕಲ್ಲ ಕುಂತ ನಮ್ಮ ಅತ್ತೆ ಅನ್ನೋದು ಮರ್ತಿರ್ತಾರ ಅವ್ರು. ಇನ್ ನಾನು ಮನಿ ಬೇಕಲ್ಲ ಕುಂತಿಲ್ಲ ಅಂದ್ರೆ ನಮ್ಮ ಅತ್ತೆ ಇಲ್ಲ ಇಲ್ಲ ಹೋಗೇ ಬಿಟ್ಟಾಳ ಬಿಡು ಶಿಶು ಆಗ್ಯಾಳಕಿ ಅಂತೇಳಿ ಹಂಗೆ ತಿಳ್ಕೊಂಬಿಡ್ತಾರ ಗೊತ್ತನ. ಅದು ಬಿಡು, ದನಕ್ಕದಂಗೆ ಕಾಯ್ತಾನೆ ಇರ್ಬೇಕು ಇವ್ರನ್ನ, ನಿನಗದೇನು ಗೊತ್ತು?
ಅದು ಹೋಲ್ ಬಿಡ shantakka, ನಿನ್ ಸೊಸಿ ಬಂದ್ಲಲ್ಲ ಅದನ್ನ ಹೇಳುವ.
ಅಲ್ಲ ಅದನ್ನ ತಗೊಂಡು ಏನ್ ಮಾಡ್ತಿದ್ದೀರಿ ನೀವು ಬೆಂಗ್ಳೂರ್ ಅಂತ ಆತಾಗ. ಆಯ್ತವ ಹೇಳ್ತಾನ ಅದಕ್ಕೇನಂತ. ಮತ್ ನೀವು ಒಂದಕ್ಕೆ ಎರಡು ಹದಿನಾರು ಬಣ್ಣ ಕಟ್ಕೊಂಡು ಇನ್ನು ಊರು ತುಂಬ ಟಾಮ್ ಟಾಮ್ ಮಾಡೋದು ಬೇಡ. ಆಕೆ ಗಂಡಗ ಅದೆಂತದ ಡೆಲ್ಲಿ ಒಳಗ ಮೀಟಿಂಗ್ ಇಟ್ಟಾರಂತ, ಅಲ್ಲೇ ಹತ್ತು ದಿನ ಮೀಟಿಂಗ್ ಐತಂತ, ಹೋಗಾಕ ಬೇಕಂತ ಬಿಡ್ಲಾರ್ದೈತಂತ. ಮತ್ ಹತ್ತು ದಿನ ಬೆಂಗಳೂರಿಗೆ ಹೋಗ್ಬೇಕು ಇದ್ದೇ ಮಾಡ್ತಾಳ. ಮೊದಲ ಊರ್ ನೋಡಿರಲ್ಲ, ಯವ್ವ ಯವ್ವ ಮನುಷ್ಯರಾದ್ರ ಜೀವನ ಮಾಡಕೈತೆ ಅಲ್ಲಿ. ಎಂಥ ಗಾಡಿ, ಎಂಥ ಗದ್ಲ, ಎಂಥ ಧೂಳ, ಎಂಥ ಸೌಂಡು. ಆ ಹಳ್ಳ್ಯಾನಾರ ಹೋದ್ರ ಅವು ಹಾರುದ ಅಲ್ಲಿ, ಹಂಗೈತದ ಊರು. ಒಬ್ಬಕ್ಕೆ ಇರಾಕ ಅಂತ ದೇವದಂತ ಮನಿ, ಅದ್ರಾಗ ನನ್ನ ಮಗನ ಮನಿ ಎಂತದೈತಂತ ನೋಡಿರಲ್ಲ, ಅಷ್ಟು ದೊಡ್ಡ ಮನಿ ಒಳಗೆ ಒಬ್ಬಕ್ಕೆ ಇರಾಕ ಒಂಥರ ಎದ್ರಿಗೆ ಬಂದಂಗ ಆಕತಿ. ಈ ಕಳ್ರ ಕಾಕ್ರ ಬೇರೆ ಹೆಚ್ಚಾಗ್ಯಾರ.
ಒಬ್ಬೇಕಿದ್ದಿದ್ ನೋಡ್ಕೊಂಡು ನೋಡ್ಕೊಂಡು ಏನಾರ ಹೆಚ್ಚು ಕಮ್ಮಿ ಯಾರಾರ ಒಳಗ್ ನುಗ್ಗಿದ್ರವ ಹೊತ್ತ ಹೊತ್ತಿಲ್ದ ಹೊತ್ನ್ಯಾಗ, ಹೌದಿಲ್ಲ? ಅದಕ್ಕೆ ಬೇಡ ಅಂತ ಇಲ್ಲಿ ಕಳ್ಸ್ಯಾನ. ಹತ್ತು ದಿನ ಆಗತ್ಲೆ ಅವನ ಬರ್ತಾನ, ಬಂದ್ ಕರ್ಕೊಂಡು ಹೋಗ್ತೇನಂತ ಹೇಳಾನ. ಈಗಾರ ಫೋನ್ ಹಚ್ಚಿದ್ದ, ಅದನ್ನೇ ಮಾತಾಡ್ ಕೈಯ ಫೋನ್ ಹಿಡ್ಕೊಂಡಿದ್ದೆ, ನೀ ಮಾ ಬಂದ್ರ ನೋಡ. ಹೌದಾ?
ಹೌದಾ?
ಹ್ಞೂ ಹ್ಞೂ ಹ್ಞೂ. ಮತ್ತೆ shantakka ಇಡ್ಲೆ ನೀವತ್ತು? ನಮ್ಮ ಮನ್ಯಾಗ ಹೊಲಸತ್ತಾಗ ಅದ ಉಪ್ಪಿಟ್ಟು ಮಾಡಿದ್ವಿ ಅವತ್ತು, ತಿನ್ನಾಕ ಮನ್ಸಾಗ್ಲಿಲ್ಲ. ನಿಮ್ಮ ಮನ್ಯಾಗ ಇಡ್ಲೇನ? ಹ್ಞೂ ಹ್ಞೂ ಇಡ್ಲಿ. ವಾ ಭಾಳ ಹಾಕಿಲ್ಲ, ಒಂದೆರಡೇ ಗ್ಲಾಸ್ ನೀರಕ್ಕೆ ಹಾಕಿದ್ಲೆ. ಖಾಲಿ ಆತ್ ನಮ್ಮ ಮನ್ಯಾಗ ಎಲ್ಲಾಗ ಖಾಲಿ ಆತ. ಲಾಸ್ಟಿಗೆ ನನ್ನ ಗಂಡಗೆ ಒಂದು ನಾಲ್ಕು ಉಳಿದ್ವು, ಡಬ್ಬೆಗೆ ಹಾಕಿ ತೆಗೆದಿಡವ, ಬಂದ್ರೆ ಪಾಪ ತಿಂತಾರ ನಿಮ್ಮ ಮಾವರ ಅಂತ ಹೇಳಿದೆ ನೋಡಿ. ಲಾಸ್ಟ್ ಖಾಲಿ ಆದು. ಏನವ ದಿನಾನು ಜಾಸ್ತಿ ಆಗ್ತಿದ್ಲು, ದಿನ ಅಂದ್ರೆ ಮಾಡ್ದಾಗೆಲ್ಲ ಜಾಸ್ತಿ ಆಗ್ತಿದ್ಲು. ಈ ಸಲ ಭಾಳ ಕಡಿಮೆ ಹಾಕ್ಬಿಟ್ಟಾಳ. ಹ್ಞೂ ಸಾಲೇ ಇಲ್ಲ, ಭಾಳ ಅಗದಿ ಕಡಿಮೆ ಹಾಕ್ಯಾಳ. ಹೌದು ಅನ್ಶಾಂತಕ್ಕ, ಆಗ್ಲಿ ಬಿಡ ಹೋಲಿ. ಯಾತಗ ಸಾಕು ಅಷ್ಟಷ್ಟೇ ಹಾಕ್ಬೇಕು, ಅವ್ನು ಹೆಚ್ಚೆಚ್ಚಿಗೆ ಹಾಕ್ಬಾರ್ದು. ಹ್ಞೂ ನಾವ ಉಳಿದ್ರ ಮತ್ತೆ ಮಧ್ಯಾಹ್ನ ತಿನ್ ರಾತ್ರಿ ತಿನ್ನಂತ ಆ ಹಿಟ್ಟು ಫ್ರಿಜ್ನಾಗ ಇಟ್ಕೊಂಡು ಕುಂದ್ರಬೇಕು.
ಹ್ಞೂನ shantakka, ಬರ್ಲ ಹಂಗಾರೆ ಮನೆ ಕಡೆ ಕೆಲಸದ ಒಂದು ಈಟ್ ಕೆಲಸ ಎಲ್ಲ ಮುಗ್ದೈತಿ, ಒಂಚೂರು ಹೋಗಿ ಬರ್ತೀವಿ.
ಹ್ಞೂ ಇಲ್ಲಾಂದ್ರೆ ಪಾಪ ಒಂದ್ ನಾಲ್ಕು ಇಡ್ಲಿ ತಿನ್ಕೊಂಡು ಹೋಗಂತಿದ್ದೆ. ಈ ಹುಡುಗೊಂದು ಮಾಡೋದಂತ ಹೆಚ್ಚಿಗೆ ನೆನಕ್ ಹಾಕು, ಯಾರಾರ ಬರ್ತಿರ್ತಾರ ಹೋಗ್ತಿರ್ತಾರ, ಹಂಗ ಉಪವಾಸ ಕಳ್ಸಕ್ ಆಗಲ್ಲ ಅಂತ ಹೇಳ್ತೇನೆ ನಾನು. ನನ್ನ ಮಾತೇ ಕೇಳಂಗಿಲ್ಲ ಇವು.
ಇರ್ಲಿ ಬಿಡ shantakka.
ಬರ್ತೆ. ಹಾ ನೋಡ್ದೇನ್ shantakka ಎಷ್ಟು ಬೆರಿಕೆದಾಳ, ನಾವ್ ಇಡ್ಲಿ ಕೇಳಿದಿಳೆ ಅಂತೇಳಿ ಮೊದ್ಲು ಇಲ್ಲ ಅಂದ್ಬಿಟ್ಲು. ಊರ್ ಬೆಂಡ್ಲಾರ ಹಂಗ ಹಿಂಗ್ ಮಾಡಿ ನಾಷ್ಟಕ್ಕೆ ಇಲ್ಲೇ ಜಕ್ ಹಾಕ್ಬೇಕಂತ ಮಾಡಿದ್ರು ಕಾಣ್ತತಿ. ತಲೆ ಹಿಡ್ಸಾಕತ್ತಾಗ. ನಾನು ಮೊದ್ಲ ನನ್ನ ಮಗಗೆ ಅರ್ಜೆಂಟ್ ಫೋನ್ ಹಚ್ಬೇಕು, ಈ ಊರ್ದೊಂದು ಕಾಟತ್ತಾಗ.